ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಹೃದಯವು ಧರಿಸಿದೆ, ಈ ಜೀವ ಸೋಲುತ್ತಿದೆ, ಸಂಗಾತಿಯಾದರೆ ನೀನು ನಾ ಉಳಿದೆನು ಆಕಾಶದ.
ನನಗೆ ಕಾಂಟ್ರವರ್ಸಿ ಮಾಡಿಕೊಂಡು ಇಲ್ಲದೆ ಇರೋ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ವಿಡಿಯೋ ಮಾಡೋಕೆ ಅಷ್ಟು ಇಷ್ಟ. ಕಂಪ್ಲೀಟ್ ವಿಡಿಯೋ ಮಾಡೀನಿ. ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟಿರಿ, ಸಿಕ್ಕಾಪಟ್ಟೆ ಜನ ತಪ್ಪು. Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಇವತ್ತು ನಾನು ಸುಮಾರು ಹನ್ನೊಂದು ಗಂಟೆ ಐವತ್ತು ನಿಮಿಷ ಆಗೈತಿ, ಈಗ ವ್ಲಾಗ ಶುರು ಮಾಡ್ಕೊಂಡೀನಿ. ನೋಡೋಣಂತ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂತ ಹೋಗ್ತೀನಿ. ಹಂಗೆ ಸ್ವಲ್ಪ ಹಳೆ ವಿಡಿಯೋಸ್ ಏನಾದರೂ ಭಾಳ ನನಗೆ ಬೇಕು ಆ ವಿಡಿಯೋ ಅನ್ಸಿದ್ರೆ ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಂತ. ಸೊ ಎಂಡೋರ್ಗೆ ಸ್ಕಿಪ್ ಮಾಡ್ಲಾರಂಗ ನೋಡ್ರಿ. ಹೊಸಬ್ರು ನೋಡಾತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನನಗೆ ವ್ಯೂಸ್ ಬಗ್ಗೆ ಅಷ್ಟು ಟೆನ್ಷನ್ ಇಲ್ಲ. ಇವತ್ತೆಲ್ಲ ನಾಳೆ ಒಳ್ಳೆ ಕಂಟೆಂಟ್ಗೆ ವ್ಯೂಸ್ ಬಂದೇ ಬರ್ತಾವು. ಬಟ್ ನನಗೆ ಕಾಂಟ್ರವರ್ಸಿ ಮಾಡಿಕೊಂಡು ಇಲ್ಲದೇ ಇರೋ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ವಿಡಿಯೋ ಮಾಡೋಕೆ ಅಷ್ಟು ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ ಅಷ್ಟ ಅಂತಲ್ಲ. ಹಾಗಾಗಿ ನನ್ನ ರುಟೀನ್ ನನಗೆ ಯಾವುದು ಇಷ್ಟ ಅನ್ಸುತ್ತಲ್ಲ ಅದಷ್ಟನ್ನೇ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. ಬೇಡದೇ ಇರೋದೆಲ್ಲ ನಾನು ಅತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ವ್ಯೂಸು ಸಬ್ಸ್ಕ್ರೈಬರ್ಸು ಬರ್ತಾರ ಅಂತೇಳಿ ಇಲ್ಲದೆ ಇರೋದೆಲ್ಲ ಮಾಡೋಕ್ಕೂ ಇಷ್ಟ ಆಗಲ್ಲ ನನಗೆ. ಸೊ ಹಂಗಾಗಿ ನನಗೆ ಹೆಂಗೆ ಕಂಫರ್ಟೇಬಲ್ ಅನ್ನಿಸ್ತೈತಲ್ಲ ಅಷ್ಟು ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ಸೊ ಒಳ್ಳೇದಕ್ಕಂತೂ ಯಾವತ್ತೂ ಕೊನೆ ಇಲ್ಲ ಅಂತಾರೆ. ಸೊ ನಾನು ಹಳೆ ವಿಡಿಯೋಸ್ ಎಷ್ಟು ಇಷ್ಟಪಟ್ಟು ಮಾಡಿದಂಥ ವಿಡಿಯೋಸ್ ಈಗ ವೈರಲ್ ಆಗಿ ನನಗೆ ಅದರಿಂದ ಪ್ರತಿಫಲ ಸಿಗಾಕತ್ತೈತೆ ಅನ್ನೋಕ್ಕೆ ಒಂದು ದೊಡ್ಡ ಖುಷಿ. ಸೊ ಹಂಗೆ ನಾನು ಇವತ್ತೆಲ್ಲ ನಾಳೆ ಸಕ್ಸಸ್ ಸಿಕ್ಕೇ ಸಿಗ್ತೈತಿ ಅಂತ ನನ್ನ ಪಾಡಿಗೆ ನಾನು ನಾನು ಕಂಟೆಂಟ್ ಕೊಡ್ತೀನಿ. ಸೊ ನೀವು ಅಷ್ಟು ಸಪೋರ್ಟ್ ಮಾಡತ್ತೀರಿ. ನನಗೆ ಒಬ್ಬರೇ ವಿಡಿಯೋಸ್ ನೋಡಲಿ, ಹತ್ತೆ ಮಂದಿ ನೋಡಲಿ, ಅದರಿಂದ ಒಬ್ಬರು ಇನ್ಸ್ಪೈರ್ ಆದ್ರೆ ನನಗೆ ಖುಷಿ ಆಗ್ತೈತಿ, ಅಷ್ಟೇ ಸಾಕು. ಮತ್ತೇನು ಜಾಸ್ತಿ <laughs> ನಾನು ಬಯಸೋಕೆ ಹೋಗಲ್ಲ. ಹಂಗಂತ ಹೇಳಿ ಏನು ದುಡ್ಡಿಗೋಸ್ಕರನೇ ಯೂಟ್ಯೂಬ್ ಮಾಡ್ತೀನಿ ಅಂತನೂ ಅಲ್ಲ, ನನಗೆ ಖುಷಿ ಕೊಡ್ತೈತಿ. ಹಂಗಾಗಿ ನಾನು ವಿಡಿಯೋ ಮಾಡ್ತೀನಿ, ಅದಕ್ಕೆ ಪ್ರತಿಫಲ ಖಂಡಿತ ಸಿಗ್ತೈತಿ. ಯಾಕಂದ್ರೆ ಇಷ್ಟಪಟ್ಟು ಮಾಡಿದ ಕೆಲಸ ಯಾವತ್ತೂ ಕೈ ಕೊಡಲ್ಲ. ಸೊ ಅದ್ರ ಪ್ರತಿಫಲ ಸಿಕ್ಕೇ ಸಿಗ್ತೈತಿ ಅಂತ ನಂಬಿ ಸೊ ನಾನು ನಂಬಿ ಇಷ್ಟಪಟ್ಟು ಮಾಡಿದ ಕೆಲಸ ಯಾವತ್ತೂ ಫೇಲ್ ಆಗಿಲ್ಲ. ಅದು ನನ್ನ ಅದು ನಂಬಿಕೆ ನೂರಕ್ಕೆ ನೂರು ಐತೆ ನನಗೆ. ಸೊ ಹಂಗಾಗಿ ಈಗೂ ಅಷ್ಟ ಇಷ್ಟಪಟ್ಟೆ ಮಾಡ್ತೀನಿ. ಯಾವಾಗೆಲ್ಲ ಒಂದಲ್ಲ ಒಂದಿನ ನನಗೆ ಸಕ್ಸಸ್ ಸಿಕ್ಕೇ ಸಿಗ್ತೈತಿ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಖಾತ್ರಿ ಐತಿ. ಸೊ ಬರೀ ಈಗ ಬಹಳ ದಿನ ಆಯಿತು ನಾನು ಈ ರೀತಿ ರೊಟೀನ್ ಶೇರ್ ಮಾಡಿಕೊಂಡು. ಸೊ ಖುಷಿ ಅನ್ಸಾತೈತಿ ಇವತ್ತು ನನಗೆ. ನಿನ್ನೆ ದಿನ ಬಟ್ಟೆ ಒಗೆದು ಹಾಕಿದ್ದು ಎಲ್ಲ ಮಡಚಿರಲಿಲ್ಲ, ಯಾಕಂದ್ರೆ ಸ್ವಲ್ಪ ಮಳೆ ಇತ್ತು, ಜಲ್ದಿ ಒಣಗಿರಲಿಲ್ಲ, ಲೇಟಾಗಿ ಹಾಕಿದ್ದೆ ನಾನು. ಹಂಗಾಗಿ ಈಗ ಮಡಚಿ ಇಟ್ರಾಯ್ತು ಅಂತೇಳಿ ಅಷ್ಟು ಬಟ್ಟೆ ತೆಗ್ಯಾಕತ್ತೀನಿ. ಅದರಲ್ಲಿ ಒಂದೊಂದು ಇನ್ನೂ ಒಣಗಿರಲಿಲ್ಲ. ಇವತ್ತು ಮಸ್ತ್ ಬಿಸಿಲೈತಿ, ಹಂಗಾಗಿ ಇನ್ನೊಂದು ಸ್ವಲ್ಪ ಒಣಗಲಿ ಅಂತೇಳಿ ಅಲ್ಲೇ ಸ್ವಲ್ಪ ಮಡಚಿ ಹಾಕಾಕತ್ತೀನಿ. ಅದಾದಮೇಲೆ ನಾನು ಇವತ್ತು ಅಡುಗೆ ಏನು ಮಾಡಿದೆ ಅದು ಶೇರ್ ಮಾಡಲಿಲ್ಲ ಆ್ಯಕ್ಚುಲಿ. ಲಂಚ್
ಒಂದು ಸ್ವಲ್ಪ ವಾರ್ಡ್ರೂಬ್ ಎಲ್ಲ ಆರ್ಗನೈಸ್ ಮಾಡಿ ಬಟ್ಟೆ ಎಲ್ಲ ಮಡಚಿಟ್ಟು ಸಿಗಾಕತ್ತೀನಿ. ಈಗ ಇನ್ನೂ ಐರನ್ ಮಾಡುವುದವು ನಾಳೆ ಅಥವಾ ಈವ್ನಿಂಗ್ ಮಾಡ್ಬೇಕಂತೇಳಿ ಅಂದ್ಕೊಂಡಿನಿ. ಭಾಳ ಸಲ ಅನ್ಕೊತೀನಿ ಬೆಳಗ್ಗೆ ಮಾತಾಡ್ಕೊಂತ ನಾನು ಎಲ್ಲ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡಬೇಕಪ್ಪ ಅಂತ. ಬಟ್ ಹಸ್ಬೆಂಡ್ ಗಡಿಬಿಡಿ ಒಳಗೆ ಯಾವುದೂ ಆಗಲ್ಲ. ನಾನು ಹೋದ್ಮೇಲೆ ಫ್ರೀ ಆಗ್ ಆಗು, ಅವಾಗ ಏನು ಬೇಕಾದರೂ ವಿಡಿಯೋ ಮಾಡು, ಈಗ ಅರ್ಜೆಂಟ್ ಐತಿ ಅಂತ ಹೇಳ್ತಿರ್ತಾರಲ್ಲ. ಹಂಗಾಗಿ ನಾನು ಬೆಳಗ್ಗೆ ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆ ಆದಮೇಲೆ ಅಡುಗೆ ಶುರು ಮಾಡಿಬಿಡ್ತೀನಿ. ಯಾವಾಗೂ ಒಂದೊಂದು ಸಲ ಹುಷಾರಿಲ್ಲ ಅಂದ್ರೆ ಮಂತ್ಲಿ ಸೈಕಲ್ ಇದ್ದಾಗ ಮಾತ್ರ ಸ್ವಲ್ಪ ಡಿಲೇ ಆಗಿರ್ತೈತಿ. ಬಾಕಿ ದಿನಗಳಲ್ಲಿ ಸ್ವಲ್ಪ ನಾನು ಅವ್ರ ಆಫೀಸ್ಗೆ ಹೋಗೋಷ್ಟರಲ್ಲಿ ಸ್ನಾನ ಪೂಜೆ ಮಾಡಲೇಬೇಕು, ನನಗೆ ಅದು ಒಂದು ರೂಢಿ. ಮತ್ತು ನಮ್ಮ ಎರಡು ಮನೆಗಳ ಕಡೆನೂ ಹಂಗೆ. ಸೊ ಹಂಗಾಗಿ ನನಗೆ ಅದೇ ರೂಢಿ, ಸ್ನಾನ ಪೂಜೆ ಅಡುಗೆ. ಸೊ ಹಿಂಗಿರ್ತದ. ಗಡಿಬಿಡಿ ಒಳಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಹಂಗಾಗಿ ಆಮೇಲೆ ವಾಯ್ಸ್ ಓವರ್ ಆರಾಮಾಗಿ ಕುಂತು ವಾಯ್ಸ್ ಓವರನ್ನು ಕೊಟ್ಟು ನಿಮ್ಗೆ ತಲುಪಿಸ್ತೀನಿ ವಿಡಿಯೋನ. ಸೊ ನೋಡಿ ಸಪೋರ್ಟ್ ಮಾಡಿರಿ. ಆಮೇಲೆ ಲಂಚ್ ಬಾಕ್ಸ್ಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೋ ರೆಸಿಪಿ ನಾನು ಶೇರ್ ಮಾಡೋದು. ನನ್ನ ಹಳೆ ವಿಡಿಯೋಸನ್ನು ಚೆಕ್ ಹಳೆ ವಿಡಿಯೋಸನ್ನು ಚೆಕ್ ಮಾಡಿರಿ. ಅದ್ರೊಳಗೆ ನಿಮ್ಗೆ ಎಂಥ ರೆಸಿಪಿ ಬೇಕೋ ಅಂಥ ರೆಸಿಪಿ ನಾನು ಶೇರ್ ಮಾಡೀನಿ ಆಲ್ರೆಡಿ. ಸೊ ಎಲ್ಲ ನೀಟಾಗಿ ಮಾಡುವಂಗೆ ತೋರಿಸೀನಿ. ಈ ವಿಡಿಯೋಗಳಲ್ಲಿ ನಾನು ಎಂಡ್ ಸ್ಕ್ರೀನು ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕ್ನು ಕೊಟ್ಟಿರ್ತೀನಿ, ನಿಮ್ಗೆ ಆರಾಮಾಗಿ ಆ ವಿಡಿಯೋಸ್ ಸಿಗ್ತಾವೆ, ನೀವು ಟ್ರೈ ಮಾಡ್ಬೋದು. ಯಾಕಂದರೆ ಟೈಮ್ ಇಲ್ಲ, ನನಗೆ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಈಸಿ ರೆಸಿಪಿನೇ ಶೇರ್ ಮಾಡಿರ್ತೀನಿ ನಾನು. ಆಮೇಲೆ ವರ್ಕಿಂಗ್ ವುಮೆನ್ಸ್ಗೂ ಅಷ್ಟೇ ಹೆಲ್ಪ್ ಆಗುವಂಗೆ ಭಾಳ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡೀನಿ. ಆಲ್ರೆಡಿ ನಾನು ಸುಮಾರು ಒಂದು ಮೂರು ವರ್ಷದಿಂದನೇ ಶೇರ್ ಮಾಡೀನಿ, ಅದೆಲ್ಲನೂ ನೋಡ್ಕೊಂಬರ್ಬೋದು. ಹಳೆ ವಿಡಿಯೋಸ್ ಒಂದ್ಸಲ ಚೆಕ್ ಮಾಡಿರಿ. ಯಾಕಂದ್ರೆ ಆಫೀಸ್ಗೆ ಹೋಗೋ ಗದ್ದಲದೊಳಗೆ ಏನು ಜಾಸ್ತಿ ಮಾಡೋಕ್ಕಾಗಲ್ಲಲ್ಲ, ಪ್ರೀ ಪ್ರಿಪ್ರೇಷನ್ಸ್ ಎಲ್ಲ ಅವರಿಗೆಲ್ಲ ಈ ಶೇಂಗಾ ಹುರಿದು ಪೌಡ್ರ್ ಮಾಡಿ ಇಡೋದಾಗಿರ್ಬೋದು, ಆಮೇಲೆ ಚಟ್ನಿ ಪುಡಿಗಳಾಗಿರ್ಬೋದು, ಅಥವಾ ಗ್ರೀನ್ ಚಿಲ್ಲಿ ಪೇಸ್ಟ್ ಆಗಿರ್ಬೋದು, ಇವೆಲ್ಲನೂ ಮಾಡಿ ಒಂದ್ಸಲ ಫ್ರಿಜ್ ಒಳಗೆ ಇಟ್ಬಿಟ್ರೆ ಒಂದು ವೀಕ್ ಆರಾಮಾಗಿ ಬರ್ತೈತಿ, ಗಡಿಬಿಡಿ ಅಂತ ಅನ್ಸೋದೇ ಇಲ್ಲ. ಸೊ ಒನ್ ಡೇ ಅಥವಾ ಒನ್ ಅವರ್ ನಾವು ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು, ಒನ್ ವೀಕ್ ಆರಾಮಾಗಿ ಕಳಿಬೋದು. ಈ ಬೆಳ್ಳುಳ್ಳಿ ಸಿಪ್ಪೆ ಸುಲ್ದು ಇಡೋದಾಗಿರ್ಬೋದು, ಅವೆಲ್ಲ ವಿಡಿಯೋಸು ಶೇರ್ ಮಾಡೀನಿ. ಮನೆಯಲ್ಲಿರೋರ್ಕಿಂತ ಹೊರಗಡೆ ಕೆಲ್ಸಕ್ಕೆ ಹೋಗಿ ಬರೋರಿಗೆ ಬಹಳ ಕಷ್ಟ, ಏನು ಮಾಡಬೇಕಪ್ಪ ಅನ್ನೋದೊಂದು ದೊಡ್ಡ ಕ್ವಶನ್ ಮಾರ್ಕು. ಸೊ ಅಂಥವ್ರು ಒಂದು ಸ್ವಲ್ಪ ಆಫೀಸಿಂದ ಬಂದ ಮೇಲೆ ಆಗಿರ್ಬೋದು ಅಥವಾ ಸಂಡೇ ಆಗಿರ್ಬೋದು, ನೀವು ಈ ರೀತಿ ಮಾಡಿಟ್ಬಿಟ್ರೆ ಒನ್ ವೀಕ್ ಆರಾಮಾಗಿ ಫ್ಯಾಮಿಲಿಗೂ ಟೈಮ್ ಕೊಟ್ಟಂಗೆ ಆಗ್ತೈತಿ, ನಿಮಗೂ ಟೈಮ್ ಭಾಳ ಸೇವ್ ಆಗ್ತೈತಿ, ಗಡಿಬಿಡಿ ಅನ್ಸಲ್ಲ. ನಾನು ಆದಷ್ಟು ಮತ್ತೆ ಒಂದು ಸಲ ಅವೆಲ್ಲ ವಿಡಿಯೋಸ್ ನಿಮ್ಗೆ ಶೇರ್ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ. ಸೊ ಬರ್ರಿ, ಈಗ ಒಂದಿಷ್ಟು ಊಟ ಮಾಡಿದ್ದು ಪಾತ್ರೆ ಎಲ್ಲ ಅದಾವು, ಅವೆಲ್ಲ ತೊಳೆದಿಟ್ಟು ಸಿಗ್ತೀನಿ ಆಮೇಲೆ. ಯಾಕಂದ್ರೆ ಇದೆಲ್ಲ ಇಷ್ಟ ಆಗಲ್ಲ ನನಗೆ, ಆದ್ರೂ ಡೈಲಿ ರುಟೀನ್ ಅಂದಮೇಲೆ ಸ್ವಲ್ಪನಾದರೂ ಶೇರ್ ಮಾಡ್ಬೇಕಂತ ಶೇರ್ ಮಾಡತ್ತೀನಿ. ಈಗ ಒಂದಿಷ್ಟು ಹಸ್ಬೆಂಡು ಸೀತಾಫಲ ತೊಗೊಂಬಂದಿದ್ರು, ಇವು ಇನ್ನೂ ಹಣ್ಣಾಗಿಲ್ಲ. ಸೊ ಕಸ್ಟರ್ಡ್ ಆ್ಯಪಲ್ ನನ್ನ ಫೇವ್ರೇಟ್ ಇದನ್ನು ಕೂಡ, ಬಟ್ ಭಾಳ ಸ್ವೀಟ್ ಕಂಟೆಂಟ್ ಇರ್ತದಲ್ಲ, ಹಂಗಾಗಿ ಸ್ವಲ್ಪ ಡಯಟಲ್ಲಿ ಇರೋದ್ರಿಂದ ಸ್ವಲ್ಪ ತಿಂತೀನಿ, ಜಾಸ್ತಿ ತಿನ್ನಲ್ಲ. ಸೊ ಇದು ಅವ್ರು ಹೇಳಿದರು ಒಂದು ಡಬ್ಬಿ ಒಳಗೆ ಹಾಕಿಡು, ಜಲ್ದಿ ಹಣ್ಣಾಗ್ತಾವ ಅಂಥೇಳಿ, ಹಾಗಾಗಿ ಡಬ್ಬಿ ಒಳಗೆ ಹಾಕಿ ಇಡಾಕತ್ತೀನಿ. ನಾನು ನೆಕ್ಸ್ಟ್ ವಿಡಿಯೋ ಅದೇ ಬರ್ಬೋದು. ಏನಂತ ಹೇಳಿದ್ರೆ ವೆಯ್ಟ್ ಲಾಸ್ ವೇಟ್ ಗೇನ್ ಬಗ್ಗೆ ವೇಟ್ ಗೇನ್ ಬಗ್ಗೆ ವಿಡಿಯೋ ಮಾಡಿದ್ದೆ ನಾನು. ಭಾಳ ಜನ ನನಗೆ ಕಮೆಂಟ್ ಲೆಕ್ಕನೇ ಇಲ್ಲ, ಒನ್ ಮಂತ್ ಒಳಗೆ ಸಿಕ್ಕಾಪಟ್ಟೆ ವ್ಯೂಸ್ ಆಗ್ಯಾವು, ಅಷ್ಟೇ ಸಬ್ಸ್ಕ್ರೈಬರ್ಸು ಬಂದಾರ. ಈಗ ಕ್ಯಾಮ್ರಾದಾಗ ಯಾಕಪ್ಪ ದಪ್ಪ ಕಾಣಿಸ್ತೀನಿ ಅಂತ ಅನಿಸ್ತೈತೆ ನನಗೆ. ಸೊ ನಾನು ವೇಟ್ ಲಾಸ್ ಆದಮೇಲೆ ಹೆಂಗಾಗಿನಿ ಅಂತ ಫೋಟೋಸ್ ಹಾಕಿರ್ತೀನಿ, ನೋಡ್ಕೊಂಬರ್ರಿ. ಒಬ್ರು ಕಮೆಂಟ್ ಹಾಕಿದ್ರು, ನಿಮ್ಮ ಅಶ್ವಿನಿ ಮಾಲ್ಟ್ ಯೂಸ್ ಮಾಡ್ತಾ ಇದ್ದೀರಾ ಬಿಟ್ಟಿದ್ದೀರಾ ಅಂತೇಳಿ. ಖಂಡಿತ you use ಮಾಡ್ತೀನಿ, ಮಾಡಲ್ಲ ಅಂತ ಹೇಳಲ್ಲ. ನೋಡ್ರಿ ಮತ್ತೆ ಕಳಿಸ್ಕೊಟ್ಟಾರ ಅಶ್ವಿನಿ ಮೇಡಮ್, ನೋಡ್ಬೋದು. ಈಗ ಅವ್ರದ್ದು ಒಂದು ಬ್ರ್ಯಾಂಡ್ ಆಗಿ ಕ್ರಿಯೇಟ್ ಆಗೈತಿ. ಈಗಲೂ ನೀವು ಮಾಲ್ಟ್ ತಗೋ ಕುಡಿತಿದ್ದೀರಾ ಅಂತ ಕೇಳಿದರು, ಹಂಗಾಗಿ ಎಸ್ ಕುಡಿತೀನಿ. ಮತ್ತೆ ಕಳಿಸ್ಕೊಟ್ಟಾರ ಅಶ್ವಿನಿ ಮೇಡಮ್. ಅವ್ರದ್ದು ಈಗ ಬ್ರ್ಯಾಂಡಾಗಿ ಕ್ರಿಯೇಟ್ ಆಗೈತಿ. ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಹಿಂಗೆ ಬೆಳಿಬೇಕು ಅವರ ಒಂದು, ಇನ್ನೂ ಎತ್ತರ ಸ್ಥಾನಕ್ಕೆ ಬೆಳಿಬೇಕು ಅವರು, ಒಳ್ಳೆ ಮನಸ್ಸು, ಒಳ್ಳೆ ಆಲೋಚನೆಗೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಮಾಡೀನಿ. ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟಿರಿ, ಸಿಕ್ಕಾಪಟ್ಟೆ ಜನ ತೊಗೊಂಡಿರಿ ಅಂತ. ಸೊ ಆಮೇಲೆ ನನಗೆಲ್ಲ ಕಮೆಂಟ್ ಹಾಕಿದಾಗೆ ಗೊತ್ತಾಗಿದ್ದು. ಆ ಆಮೇಲೆ ಅವರು ಕೂಡ ಹೇಳಿದ್ರು ನನಗೆ. ಸೊ ನೋಡ್ರಿ, ಏನಂದ್ರೆ ಇದ್ರ ಕಂಪ್ಲೀಟ್ ಡೀಟೇಲ್ಸ್ ಆ ವಿಡಿಯೋದಾಗ ಚೆಕ್ ಮಾಡಿರಿ, ಎಂಡ್ ಸ್ಕ್ರೀನ್ ಯಾಕೆ ಕೊಟ್ಟಿರ್ತೀನಿ ಅಂತ. ಇನ್ನು ಇವೆಲ್ಲ ಏನಪ್ಪ ಅಂತಂದ್ರೆ ಇದೆಲ್ಲ ನ್ಯೂಟ್ರಿಷನ್. ನಾನು ಸಿಕ್ಸ್ ಮಂತ್ಸ್ ಆಯಿತು ಈ ನ್ಯೂಟ್ರಿಷನ್, ಫೈವ್ ಮಂತ್ಸ್ ಕಂಪ್ಲೀಟಾಗಿ ಸಿಕ್ಸ್ ಮಂತ್ಸ್ ಮೇಲೇ ಆಯಿತು ಅನ್ಕೊತೀನಿ. ನ್ಯೂಟ್ರಿಷನ್ ಕೂಡ ಸ್ಟಾರ್ಟ್ ಮಾಡಿದೆ ನಾನು ಓವರ್ ವೇಟ್ ಆಗಿರೋದ್ರಿಂದ. ಮಾಲ್ಟು ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು ನನಗೆ. ಸೊ ಅದ್ರ ಜೊತೆಗೆ ನಾನು ಸ್ವಲ್ಪ ವೇಟ್ ಬೇಗ ಬೇಗ ಕಡಿಮೆ ಮಾಡ್ಕೋಬೇಕಂತೇಳಿ ನ್ಯೂಟ್ರಿಷನ್ಗೂ ಜಾಯ್ನ್ ಆದೆ. ಒಳ್ಳೆ ಕೋಚು ಸಿಕ್ಕರು, ಬೇಗ ಬೇಗ ವೇಟ್ ಲಾಸು ಆಯಿತು ನಂದು, fourteen K G weight loss ಆಯಿತು. ಸೊ ಈಗ ಹೆಲ್ದಿ ಆ್ಯಂಡ್ ಎನರ್ಜೆಟಿಕ್ ಆಗಿ ಅದೀನಿ. ಮುಂಚೆನೇ ಎನರ್ಜಿ ಇತ್ತು, ಬಟ್ ಹೆಲ್ತ್ ಇಶ್ಯೂಸಿಂದ ಸ್ವಲ್ಪ ಲೇಜಿ ಆಗಿಬಿಟ್ಟಿದ್ದೆ ನಾನು. ನೀವು ನನ್ನ ಹಳೆ ವಿಡಿಯೋಸ್ ಚೆಕ್ ಮಾಡಿದ್ರೆ ನನ್ನ ಬಾಡಿ ಎಲ್ಲ ಹೆಂಗೆ ಆಗಿಬಿಟ್ಟಿತ್ತು, ಸ್ವಲ್ಪ ಓವರ್ ವೇಟ್ ಆಗಿಬಿಟ್ಟಿದ್ದೆ. ಸೊ ಈಗ ನಾನು ವೇಟ್ ಲಾಸ್ ಮಾಡಿ ಆರಾಮಾಗಿ ಅದೀನಿ. ಅದಕ್ಕೆಲ್ಲ ಕ್ರೆಡಿಟ್, ಅದೆಲ್ಲ ಕ್ರೆಡಿಟ್ ಇಷ್ಟಿಗೂ ಪ್ರಾಡಕ್ಟ್ಗೆ ಕೊಡ್ಬೇಕು ನಾನು, ಕೊಟ್ಟಿಲ್ಲ ಅಂದ್ರೆ ಅದು ತಪ್ಪಾಗ್ತೈತಿ. ಸೊ ಇದಿಷ್ಟು ಪ್ರಾಡಕ್ಟ್ಗೆ ನಾನು ಆ ಕ್ರೆಡಿಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ವೇಟ್ ಲಾಸ್ ಮಾಡೋಕೆ ನಾ ಭಾಳ ಏನು ಕಷ್ಟಪಟ್ಟಿಲ್ಲ ನಿಜವಾಗ್ಲೂ. ಮುಂಚೆ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ದೆ, ಬಟ್ ಈ ಇಷ್ಟು ಪ್ರಾಡಕ್ಟ್ ಸಿಕ್ಕ ಮೇಲೆ ನಾನು ಭಾಳ ಆರಾಮಾಗಿ ವೇಟ್ ಲಾಸ್ ಮಾಡೀನಿ. ಹೇಳ್ತೀನಿ ಅಂತ ನನ್ನ ನನಗೇನು ಗೊತ್ತಾ, ಸುಮ್ಮನೆ ಏನೇನೋ ಹೇಳಿ ವಿಡಿಯೋ ಮಾಡೋಕ್ಕಾಗಲ್ಲ. ಸ್ವಲ್ಪ ಯೋಚನೆ ಮಾಡ್ತೀನಿ ಯಾವ ರೀತಿ ಮಾಡಿದ್ರೆ ಜನಗಳಿಗೆ ಅದು ಇಷ್ಟ ಆಗ್ಬೋದು. ಆಮೇಲೆ ನಾನು ಏನೇ ಏನೇ ಒಂದು ವಿಡಿಯೋ ಮಾಡ್ಬೇಕಂದ್ರೂ ಅದು ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರ ವಿಡಿಯೋ ಮಾಡಿರ್ತೀನಿ, ಇಲ್ಲಾಂದ್ರೆ ಆ ವಿಡಿಯೋ ಮಾಡೋಕ್ಕೆ ಹೋಗಿರಲ್ಲ. ಸೊ ಮಾಲ್ಟದು ಅಷ್ಟೇ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು, ಆ ವಿಡಿಯೋ ಮಾಡಿದೆ. ಈಗ ನ್ಯೂಟ್ರಿಷನ್ ಬಗ್ಗೆನೂ ಹೇಳೀನಿ. ಇಷ್ಟೇ, ಮತ್ತೇನೂ ಇಲ್ಲ. ನನಗಂತೂ ಸಖತ್ ಹೆಲ್ಪ್ ಆಯಿತು ಈ ಇಷ್ಟು ಪ್ರಾಡಕ್ಟ್ಸ್. ಸೊ ಈಗಂತೂ ಆರಾಮಾಗಿ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡಿಕೊಂಡು ಇದ್ದೀನಿ. ನಾನು ಬಿಫೋರ್ ಆಫ್ಟರ್ ಫೋಟೋನ ಅಥವಾ ವಿಡಿಯೋನ ಶೇರ್ ಮಾಡ್ತೀನಿ, ನೀವು ನೀವು ನೋಡಿದ್ರೆ ಡಿಫ್ರೆನ್ಸ್ ಗೊತ್ತಾಗ್ಬೋದು.
ಈಗ ನಾನು ಊಟ ಮಾಡಿರೋ ಎಲ್ಲ ಪಾತ್ರೆ ತೊಳೆದಿಟ್ರಾಯ್ತು ಅಂತೇಳಿ ನಾನು ಬೆಳಗ್ಗೆದ್ದು ಬೆಳಗ್ಗೆನೇ ತೊಳೆದು ಬಿಡ್ತೀನಿ, ಮಧ್ಯಾಹ್ನದ ಮಧ್ಯಾಹ್ನ ತೊಳಿತೀನಿ. ಈ ರೀತಿ ಅವಾಗಿನ ಕೆಲಸ ಆವಾಗಲೇ ಮುಗಿಸ್ಕೊಂಡು ಬಿಡ್ತೀನಿ. ನನ್ನ ಹಳೇ ರುಟೀನ್ ವಿಡಿಯೋಸ್ ಎಲ್ಲ ಚೆಕ್ ಮಾಡಿದ್ರೆ ನನ್ನ ರುಟೀನ್ ಹೆಂಗಿರ್ತೈತೆ ಅಂತ ನಿಮಗೆಲ್ಲ ಗೊತ್ತಿರ್ತೈತಿ ರೆಗ್ಯುಲರ್ ವ್ಯೂವರ್ಸ್ ಇದ್ರೆ. ಸೊ ಹೊಸಬ್ರು ಬಂದವ್ರಿಗೆ ನನ್ನ ರುಟೀನ್ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ, ಹಾಗಾಗಿ ಅವಾಗವಾಗ ನಾನು ನನ್ನ ಫುಲ್ ಡೇ ರುಟೀನನ್ನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಏನು ಕೆಟ್ಟದಂತಲ್ಲ, ಇದರಿಂದ ಒಂದಿಬ್ಬರಾದರೂ ಇನ್ಸ್ಪಿರೇಷನ್ ಆಗ್ಬೋದಲ್ಲ. ಎಷ್ಟೋ ಜನ ಆ್ಯಕ್ಟಿವಾಗಿ ಮನೆ ಕೆಲಸ ಮಾಡ್ತಾರಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಲೇಜಿ ಇರುತ್ತೆ, ಯಪ್ಪ ಬೇಡ ಇವತ್ತಿನ ಕೆಲಸ ಮಾಡೋದು ಅಂತ ಅನ್ನೋರು ಇರ್ತಾರೆ. ಸೊ ಅಂಥವ್ರು ಪಟ್ಟಂತ ಎದ್ದು ಕೆಲಸ ಮಾಡ್ಕೊಳ್ಬೋದಲ್ಲ, ಹಂಗಾಗಿ ಸೊ ಶೇರ್ ಮಾಡತ್ತೀನಿ. ಊಟ ಮಾಡಿರೋ ಎಲ್ಲ ಪಾತ್ರೆ ತೊಳೆ ತೊಳೆದು ಇಡತ್ತೀನಿ. ನನಗೊಂಚೂರು ಹೆಂಗಂದ್ರೆ ಆರ್ಗನೈಸ್ಡಾಗಿ ಇರಬೇಕು ಎಲ್ಲನೂ.
ಚೂರು ಆ ಕಡೆ ಈ ಕಡೆ ಆದ್ರೂ ನನಗೆ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ, ಅದೇನೋ ಗೊತ್ತಿಲ್ಲ. ಸಣ್ಣಕ್ಕಿರಾಗಿಂದ ನನಗಷ್ಟೇ ಈ ಅಡುಗೆ ವಿಷಯದಲ್ಲಿ, ಅಡುಗೆ ಮನೆ ವಿಷಯದಲ್ಲಿ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಆರ್ಗನೈಸ್ಡ್ ಮಾಡೋದ್ರಲ್ಲಿ ಆರ್ಗನೈಸ್ ಮಾಡೋದ್ರಲ್ಲಿ ಮನೆ ಒಂಚೂರು ಡೆಕೋರೇಟ ಮಾಡೋದ್ರಲ್ಲಿ ಭಾಳ ಇಂಟ್ರೆಸ್ಟ್ ನನಗೆ ಮುಂಚೆಯಿಂದನೂ. ಈ ಮನೆ ಅಡುಗೆ ಮನೆ ಕೆಲಸ ಒಂದು ಬಿಟ್ಟು ಎಲ್ಲದ್ರೊಳಗೆ ಇಂಟ್ರೆಸ್ಟ್ ಇತ್ತು. ಬಟ್ ಇವಾಗ ಎಲ್ಲನೂ ಮಾಡ್ತೀನಿ, ಅಡುಗೆ ಮನೆಯನ್ನು ನಿಭಾಯಿಸ್ತೀನಿ, ಬಾಕಿ ಎಲ್ಲ ಕೆಲಸನೂ. ಸೊ ಹಿಂಗೆ ಮನುಷ್ಯ ಬೆಳೀತಾ ಬೆಳೀತಾ ಎಲ್ಲ ನಮ್ಮ ಒಂದು ಆ್ಯಕ್ಟಿವಿಟೀಸು ಸ್ವಲ್ಪ ಚೇಂಜ್ ಆಗ್ತಾ ಹೋಗ್ತೈತಿ. ಈಗ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟೆ. ಕಸ ಏನು ಗುಡಿಸಲ್ಲ ಸಂಜೆ ಮುಂದೆ, ಯಾಕಂದ್ರೆ ಇರೋರು ಇಬ್ರು ಇರ್ತೀವಿ, ಅಷ್ಟೇನು ಗಲೀಜಾಗಿರಲ್ಲ ಮನೆ. ಸೊ ಹಂಗಾಗಿ ನಾನು ಸಾಯಂಕಾಲ ಕಸ ಎಲ್ಲ ಒಂದೇ ಟೈಮ್ ಕಸ ಹೊಡೆದು ಬಿಡ್ತೀನಿ. ಈಗ ನಾನು ಒಂದು ಸ್ವಲ್ಪ ಫ್ರೆಶ್ ಕುಡಿಯತ್ತೀನಿ. ಅಂದ್ರೆ ಇದು ನಮ್ಗೆ, ನಾನು ಮುಂಚೆ ನಿಮ್ಗೆ ಡಿಟಾಕ್ಸ್ ಡ್ರಿಂಕ್ ಅಂತ ತೋರಿಸ್ತಿದ್ನೆ ಅಲ್ಲ, ಅದು ಆ್ಯಕ್ಟಿವ್ ಆಗಿಡುತ್ತೆ, ನಮ್ಮ ಮೈಂಡನ್ನು ಚುರುಕಾಗಿಡುತ್ತೆ ಅಂತೇಳಿ, ಬಾಡಿ ಯಾವಾಗಲೂ ಲೇಝಿ ಫೀಲ್ ಆಗಲ್ಲ ಅಂತ. ಅದೇ ರೀತಿ ಇದು ಕೂಡ ಫುಲ್ ಡೇ ನಮ್ಮನ್ನು ಆ್ಯಕ್ಟಿವ್ ಆಗಿ ಚುರುಕಾಗಿ ರಿಫ್ರೆಶಿಂಗ್ ಆಗಿ ಇಟ್ಟಿರ್ತೈತೆ. ಹಂಗಾಗಿ ನಾನು ಡೈಲಿ ಒಂದು ಟೂ ತ್ರೀ ಟೈಮ್ಸ್ ಕುಡಿತೀನಿ. ಭಾಳ ಅಂದ್ರೆ ಭಾಳ ಇಷ್ಟ ನನಗಂತೂ ನಿಜವಾಗ್ಲೂ. ಎಷ್ಟೇ ಟಯರ್ಡ್ ಐತಪ್ಪ ಅಂದ್ರೂ ಇದು ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಮತ್ತೆ ಆ್ಯಕ್ಟಿವ್ ಆಗಿ ಓಡಾಡ್ಬೋದು, ಅಷ್ಟೊಂದು ಚಲೋ ಇರ್ತೈತಿ. ಭಾಳ ಅಂದ್ರೆ ಭಾಳ ಇಷ್ಟ ನನಗೆ. ಹಾಗಾಗಿ ಒಂಚೂರು ಮಾಡ್ಕೊಂಡು ಕುಡಿದ್ರಾಯ್ತು ಅಂತ ಈಗ ಅದು ರೆಡಿ ಮಾಡಿಕೊಂಡು, ಯಾವಾಗಲೂ ಒಳಗೆ ಕುಂತಿರ್ತೀವಿ, ಕೆಲಸ ಅದು ಇದು ಅಂತ. ಒಂಚೂರು ಹೊರಗಡೆ ಪ್ರಪಂಚ ನೋಡ್ಬೇಕಂದ್ರೆ ಈ ರೀತಿ ಬಾಲ್ಕನಿ ಒಳಗೆ ನಿಂತ್ಬಿಟ್ರೆ ಎಲ್ಲನೂ ನಮ್ಗೆ ನೋಡೋಕೆ ಸಿಗ್ತೈತಿ, ಖುಷಿ ಅನಿಸ್ತೈತಿ. ಒಂದು ಸ್ವಲ್ಪ ಫ್ರೆಶ್ ಎಲ್ಲ ಕುಡಿದು ನಮ್ಮ ನನಗಂತೂ ಒಂದಿಬ್ಬರು ಈಗ ಪರಿಚಯ ಆಗಿಬಿಟ್ಟಾರ, ಇವರೇ ಅವರು. ನನಗೆ ಯಾವಾಗಲೂ ನನ್ನ ಹಿಂದೆ ಇರ್ತಾರೆ. ಅವ್ರಿಗೆ ಒಂಚೂರು ಏನಾದರೂ ಊಟಕ್ಕೆ ಹಾಕಬೇಕು ಇದ್ದಾಗ ಹಾಕ್ತೀನಿ. ಈಗ ಒಂದು ಸ್ವಲ್ಪ ಬಿಸ್ಕಿಟ್ಸ್ ಕೊಡತ್ತಿದ್ದೆ. ನಾನು ಮುಂದಿದ್ರೆ ತಿನ್ನೋದೇ ಇಲ್ಲ, ನಾನು ಒಳಗಡೆ ಲಾಕ್ ಮಾಡ್ಕೊಂಡ್ಮೇಲೆ ಕಿಟಕಿ ಒಳಗೆ ನೋಡ್ತೀನಲ್ಲ, ಅವಾಗ ತಿಂತಿರ್ತವೆ, ಅಷ್ಟೊಂದು ಆ್ಯಟಿಟ್ಯೂಡ. ಈಗ ಇದು ಅಮ್ಮನ ಮನೆಗೆ ಹೋದಾಗ ಅಲ್ಲಿ ನಮ್ಗೆ ಭಾಳ ಬೇಕಾದವರು, ನಮ್ಗೆ ಸಮ್ ಅಂದರೆ ರಿಲೇಷನ್ಸು ಆಗ ಆಗಬೇಕು ಅವರು. ಸೀಮಂತ ಮಾಡಿದ್ವಿ, ಕರ್ಕೊಂಡು ಬಂದು ಅಮ್ಮ ಅವ್ರನ್ನ ಊಟಕ್ಕೆ ಹೇಳಿದರು. ಸೊ ಹಂಗಾಗಿ ಅವತ್ತು ನಾನು ಹೋಗಿದ್ದೆ ಊರಿಗೆ. ಹೋಗಿ ಸೀಮಂತ ಎಲ್ಲ ಮುಗಿಸ್ಕೊಂಡು ನಮ್ಮೂರಿಗೆ ರಿಟರ್ನ್ ಆದೆ. ನಿಜವಾಗ್ಲೂ ಹಾಗೆ ನನ್ನ ಸೊಸೆಯಂದರು ಕೂಡ ನೋಡ್ಕೊಂಡು ಅವ್ರ ಜೊತೆ ಒಂಚೂರು ಮಸ್ತಿ ಎಲ್ಲ ಮಾಡಿಕೊಂಡು ರಿಟರ್ನ್ ನಾನು ಅವತ್ತು ಊರಿಗೆ ಬಂದೆ, ಅವತ್ತೇ ಬಂದೆ. ಸೀಮಂತನೂ ಅಂದರೆ ನಮ್ಮ ಕಡೆ ಎಲ್ಲ ಈ ಪ್ರೆಗ್ನೆಂಟ್ ಇದ್ದವ್ರಿಗೆ ಮನೆಗೆ ಕರೆಸಿ ಈ ರೀತಿ ಪುಟ್ಟದಾಗಿ ಫಂಕ್ಷನ್ ಥರ ಮಾಡಿ ಕಳಿಸ್ತಾರೆ. ಆ ರೀತಿ ಫಂಕ್ಷನ್ನು ನನಗೆ ಲೈಫ್ ಟೈಮ್ ಮೆಮೊರಿ ಅಂತ ಹೇಳಿ ನಾನು ಇದ್ರಾಗೂ ನಾ ಆ ಒಂದು ಕ್ಲಿಪ್ಸ್ ಆ್ಯಡ್ ಮಾಡಿದೆ. ನೆಕ್ಸ್ಟ್ ನಾನು ಒಂದು ಲಂಚ್ ಬಾಕ್ಸ್ ರೆಸಿಪಿ ಯಾರಿಗೇ ಆಗಲಿ ಮನೆಗೆ ಬಂದಾಗ ಗೆಸ್ಟಿಗಾಗಿರ್ಬೋದು ಮಾಡಿಕೊಟ್ರೆ ಭಾಳ ಅಂದ್ರೆ ಭಾಳ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರ್ತೈತಿ. ಇದಕ್ಕೆ ನಾನು ಸ್ವಲ್ಪ ಜೋಳದ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಹಿಟ್ಟುಗಳನ್ನು ಹಾಕೀನಿ. ಇಲ್ಲಿ ಈರುಳ್ಳಿ, ಒಂದು ಬೀಟ್ರೂಟು ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಇಷ್ಟು ತೊಗೊಂಡೀನಿ. ಹೆಚ್ಚಿಗೆ ಏನು ತೊಗೊಂಡಿಲ್ಲ. ಆಲೂಗಡ್ಡೆ ಅದೆಲ್ಲ ತುರಿದು ತೊಗೋಬೋದು, ಬಟ್ ನಾನು ಮೇನ್ Beetroot talipattu ಮಾಡತ್ತೀನಲ್ಲ, ಹಂಗಾಗಿ ನಾನು ಇಲ್ಲಿ ಜಾಸ್ತಿ ಏನು ಹಾಕಕ್ಕೆ ಹೋಗಿಲ್ಲ. ಇಷ್ಟೇ ಹಾಕಿದ್ರೇ ಅಮೇಝಿಂಗ್ ಟೇಸ್ಟ್ ಇರ್ತೈತಿ. ಸ್ವಲ್ಪ ಅಜ್ವಾಯಿನ, ಸ್ವಲ್ಪ ಜೀರಿಗೆ, ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದಾಗ ಹಿಟ್ಟು ಮಿಕ್ಸ್ ಮಾಡಬೇಕು. ಅದ್ರ ಜೊತೆಗೆ ನಾನು ಸ್ವಲ್ಪ ಕಸೂರಿ ಮೇಥಿ ಹಾಕ್ತೀನಿ ಈ ತಾಲಿಪಟ್ಟು ಮಾಡುವಾಗ. ಮತ್ತು ಏನು ಮಸಾಲ ರೊಟ್ಟಿ ಮಾಡಬೇಕಾದ್ರೆ ನಾನು ಒಂಚೂರು ಕಸೂರಿ ಮೇಥಿ ಹಾಕ್ತೀನಿ, ಸಖತ್ ಫ್ಲೇವರ್ ಬಿಡ್ತೈತೆ ಅದು. ಈಗ ನಾನು ಅಜ್ವಾನ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಳೆದು ಒಂದು ಸ್ವಲ್ಪ ಗಾಳಿಗೆ ಹಾಕಿ ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ ಹಾಕಿ ಮಿಕ್ಸಿ ಮಾಡಿ ಇಟ್ಟಿರ್ತೀನಿ ನಾನು. ಎಮರ್ಜೆನ್ಸಿಗೆ ಪಟ ಪಟ ಅಂತ ನಾವು ಅಡುಗೆ ಮಾಡ್ಕೋಬೋದು ಈ ರೀತಿ ಅಡುಗೆ ಇದ್ದಾಗ. ಇಲ್ಲಿ ನಾನು ಉಪ್ಪು ಹಾಕಿದ್ದು ನಿಮಗೆ ಸಿಕ್ತೋ ಇಲ್ಲೋ ಕ್ಲಿಪ್ಸ್ ಗೊತ್ತಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಇದೆಲ್ಲ ಕಲಿಸ್ತೀನಿ ಹಿಟ್ಟೀಗ. ಒಂಚೂರು ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋಬೋದು. ಬಟ್ ಈಗ ನಾನು ತೋರಿಸೋ ರೊಟ್ಟಿಗೆ ಒಂದು ಸ್ವಲ್ಪ ಸ್ಪೈಸಿಯಾಗಿದ್ದರೆ ಭಾಳ ಟೇಸ್ಟ್ ಕೊಡ್ತೈತೆ. ಹಂಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ತೀನಿ ಮತ್ತು ಒಣ ಖಾರ, ಅಚ್ಚ ಖಾರದ ಪುಡಿನೂ ಹಾಕ್ತೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಮತ್ತು ಒಂಚೂರು ಕೆಂಪು ಖಾರ, ಅಂದ್ರೆ ಹಚ್ಮೆಣ್ಸಿ ಹಚ್ಚ ಏನು ಅಚ್ಚ ಖಾರದ ಪುಡಿ ಇದನ್ನು ಹಾಕ್ಕೊಳಕತ್ತೀನಿ. ಧನಿಯಾ ಪೌಡ್ರ್ ಅದೇನು ಬೇಕಾಗಲ್ಲ. ಸೊ ಇದಿಷ್ಟು ಹಾಕಿದ್ರೆ ಸಾಕು, ಇದೇ ಸೂಪರಾಗಿ ಆಗ್ತೈತಿ. ಎಳ್ಳು ಬೇಕಂದರೂ ಎಳ್ಳು ಹಾಕೋಬೋದು, ಬಟ್ ನಾನೀಗ ಹಾಕಲ್ಲ, ಸ್ವಲ್ಪ ಹೀಟ್ ಆಗ್ತೈತಲ್ಲ ಹಂಗಾಗಿ ಎಳ್ಳು ಹಾಕಿಲ್ಲ. ಎಳ್ಳು ಹಾಕಿದ್ರೆ ಇನ್ನೂ ಸಖತ್ ಇರ್ತೈತಿ. ನಾನೀಗ ತುರಿದಿಟ್ಟಿರೋ ಬೀಟ್ರೂಟು ಮತ್ತು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕ್ಕೊಳಕತ್ತೀನಿ. ನಾನು ತಾಲಿಪಟ್ಟು ರೆಸಿಪಿ ಅವೆಲ್ಲನೂ ಸುಮಾರು ಸಲ ಶೇರ್ ಮಾಡೀನಿ. ನಾನು ಸಿಕ್ಕರೆ ಲಿಂಕು ನನಗೆ ಹುಡ್ಕಕ್ಕೆ ಕಷ್ಟ, ಅಷ್ಟೆಲ್ಲ ವೀಡಿಯೋಸ್ ಅದಾವು. ಸೊ ಲಿಂಕ್ ಸಿಕ್ತಂದ್ರೆ ನಾನು ಎಂಡ್ ಸ್ಕ್ರೀನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ಪ್ರತಿ ವಿಡಿಯೋದಾಗೂ ಹೇಳಿರ್ತೀನಿ ನಾನು. ಅಂದ್ರೆ ನಿಮ್ಗೆ ಈಸಿಯಾಗಿ ವಿಡಿಯೋ ಸಿಕ್ಬಿಡ್ತಾವು. ಇವಾಗ ಇದೆಲ್ಲ ಹಿಟ್ಟು ಮಿಕ್ಸ್ ಮಾಡ್ತೀನಿ. ಆ ಫೋನು ಟ್ರೈಫೋಡ್ಗೆ ಹಾಕೋದೇ ಕಷ್ಟ, ಯಾಕಂದ್ರೆ ಬೆಳಗ್ಗೆ ನಂದೊಂದು ಸೆಷನ್ ಇರ್ತೈತಿ, ಆ ಸೆಷನ್ಗೆ ಅಟೆಂಡ್ ಮಾಡ್ತೀನಲ್ಲ, ಅದ್ರ ಜೊತೆಗೇ ಇದೆಲ್ಲ ಮಾಡಬೇಕಾದ್ರೆ ನನಗೆ ಚೂರು ಕಷ್ಟ ಆಗ್ತೈತಿ ಟ್ರೈಫೋಡ್ಗೆ ಹಾಕೋಕ್ಕೆ ಫೋನು. ಈಗ ಹಿಟ್ಟೆಲ್ಲ ಚಂದ ಚಪಾತಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡಿ ಕಲಸಿ ಇಟ್ಟೀನಿ, ನೋಡ್ಬೋದು. ಇಷ್ಟಾದರೆ ಸಾಕು, ತೀರಾ ಗಟ್ಟಿನೂ ಬೇಡ, ತೀರಾ ಅಳುಕು ಬೇಡ. ಇಷ್ಟಾದ್ರೆ ಕನ್ಸಿಸ್ಟೆನ್ಸಿ ಚಲೋ ಇರ್ತೈತಿ, ಕರೆಕ್ಟಾಗಿ ಬರ್ತಾವೆ.
ನೋಡಿರಿ, ಈಗ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಟ್ಟೀನಿ. ಈಗ ಬಟರ್ ಪೇಪರಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ತಟ್ಟಿ ಬೇಯಿಸೋದಷ್ಟೇ. ಟ್ರೈಫೋಡ್ಗೆ ಹಾಕಿದ್ರೆ ಈಸಿಯಾಗಿ ಮಾಡ್ಕೋಬೋದು. ಕೈಯಲ್ಲಿ ಒಂದು ಫೋನ್ ಹಿಡ್ಕೊಂಡು ಒಂದು ಕೈಯಲ್ಲಿ talipattu ತಟ್ಟಾಕತ್ತೀನಿ. ಇದಕ್ಕೆ ನೀವು ಮಸಾಲ ರೊಟ್ಟಿನೂ ಅನ್ಬೋದು, talipattu ಅನ್ಬೋದು, ಮತ್ತು ಮಿಕ್ಸ್ಡ್ ಅಂದರೆ ಮಲ್ಟಿಗ್ರೇನ್ ರೋಟಿ ಅನ್ಬೋದು. ಏನು ಬೇಕಾದ್ರೂ ನಾವು ಏನು ಜಾಸ್ತಿ ಹಾಕ್ತೀವಲ್ಲ ಅದು ಹೆಸ್ರು ಕೊಟ್ಬಿಡೋದು ಅಷ್ಟೇ. ಯಾವುದೇ ರೆಸಿಪಿ ಆಗಲಿ ಅಷ್ಟೇ, ನಾವು ಜಾಸ್ತಿ ಏನು ಹಾಕಿರ್ತೀವಲ್ಲ ಪದಾರ್ಥ ಅದೇ ಹೆಸರಿಂದ ಕರೆಯೋದು ಬೆಟರ್. ಬಟ್ ಎಲ್ದಿ ರೆಸಿಪಿ ಇದು, ಡಯಟ್ ಮಾಡೋರ್ಗಂತೂ ಸಖತ್ ಹೇಳಿ ಮಾಡಿಸಿದ ರೆಸಿಪಿ ಐತಿ. ಜಾಸ್ತಿನೂ ತಿಂದೀವಿ ಅನ್ನೋ ಫೀಲ್ ಆಗಲ್ಲ ಹೊಟ್ಟೆಗೆ. ಆಮೇಲೆ ರುಚಿನೂ ಚಲೋ ಇರ್ತೈತಿ ಮತ್ತು ಇದರಿಂದ ನಮಗೆ ಏನೆಲ್ಲ ನ್ಯೂಟ್ರಿಷನ್ ಬೇಕೋ ಅದೆಲ್ಲ ಸಿಗ್ತಿರ್ತದೆ. ಸೊ ಹಂಗಾಗಿ ನೀವು ಮಕ್ಕಳು ಬೀಟ್ರೂಟು ಅದೆಲ್ಲ ತಿನ್ನೋಕ್ಕೆ ಇಷ್ಟಪಡಲ್ಲ ಈಗಿನ ಕಾಲದಲ್ಲಂತೂ. ಸೊ ಅಂಥವ್ರಿಗೆ ಇದು ಗೊತ್ತೇ ಆಗಲ್ಲ ಬೀಟ್ರೂಟ್ದಂತ, ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಸೂಪರ್ ಮಾಡಿರಲ್ಲ ಅಂತ ತಿಂತಾರೆ. ಸೊ ಟ್ರೈ ಮಾಡಿರಿ, ನನಗೆ ಹೆಂಗೆ ಬಂದಿದ್ವು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರಿಗೂ ಸಖತ್ ಇಷ್ಟ ಆಗ್ತೈತಿ ಇದು ರೆಸಿಪಿ. ಈಗ ತಟ್ಟಿ ನಾನು ಎರಡು ಎರಡೂ ಸೈಡ್ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಬೇಯಿಸಾಕತ್ತೀನಿ. ತಾಲಿಪಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿತೈತಿ, ಬೇಕಾಗ್ತೈತಿ. ನಾನಿಲ್ಲಿ ರೊಟ್ಟಿ ಹಂಚಿನ ಮೇಲೆ ಮಾಡಾತ್ತೀನಿ, ನಾನ್ ಸ್ಟಿಕ್ ಮೇಲೇನೂ ಮಾಡ್ಬೋದು. ಬಟ್ ನನಗೆ talipattu ಇದ್ರಾಗ ಮಾಡೋಕ್ಕೆ ಭಾಳ ಇಷ್ಟ ಆಗ್ತೈತಿ, ಹಂಗಾಗಿ ಇದ್ರ ಇದೇ ಹಂಚಿನೊಳಗೆ ಮಾಡಾತ್ತೀನಿ. ಇಲ್ಲಿ ಸೈಡಿಗೆ ಹಾಲು ಕಾಯಿಸಿಟ್ಟೀನಿ, ಯಾಕಂದ್ರೆ ಹೋಳಿಗೆ ಮಾಡಿದ್ನಲ್ಲ ಮೊನ್ನೆ, ಹೋಳಿಗೆ ಜೊತೆ ಹಾಕೊಂಡು ತಿನ್ನಕ್ಕಂತೇಳಿ ತರಿಸಿದ್ದೆ. ಈಗಂತೂ ನಾವು ಟೀ ಕುಡಿಯೋದೇ ಬಂದಾಗ್ಬಿಟ್ಟೈತಿ, ಕುಡಿಯೋದಿಲ್ಲ. ಸೊ ಹಂಗಾಗಿ ಹಾಲು ಜಾಸ್ತಿ ತರಲ್ಲ, ಮೊಸರೇ ಜಾಸ್ತಿ ತರೋದು. ಈಗ ನೋಡಿರಿ talipattu ರೆಡಿ ಆಯಿತು, ಸೂಪರಾಗಿ ಬಂದಿದ್ವು. ನಮಗೆ ಎಷ್ಟು ತೆಳ್ಳಗೆ ಬೇಕಲ್ಲ ಅಷ್ಟು ತೆಳ್ಳಗೆ ಮಾಡ್ಕೋಬೋದು, ಸಾಫ್ಟಾಗಿ ಬರ್ತಾವೆ ನಿಜವಾಗ್ಲೂ. ಇದು ಜಾಸ್ತಿ ಟೈಮ್ ಹಿಡಿಯೋದೇ ಇಲ್ಲ. ನಾವು ಬೇರೆ ಅಡುಗೆ ಮಾಡೋಕ್ಕಿಂತ ಈ ಥರ ಮಾಡಿದ್ರೆ ಇನ್ನೂ ಈಸಿ ಕೆಲಸ ಆಗ್ತೈತಿ. ಬೇರೆ ವೆರೈಟಿ ಅಂದರೆ ಜಾಸ್ತಿ ಕೆಲಸ ಹಿಡಿತೈತೇನಪ್ಪ ಅನ್ನೋ ಥರ ಅಲ್ಲ, ಬಟ್ ಎಲ್ಲನೂ ಕೆಲಸ ಹಿಡಿತೈತಿ. ಆಮೇಲೆ ಅಷ್ಟೇ ಈಸಿನೂ ಆಗ್ತೈತಿ ನಮಗೆ ಇದು. ಇದ್ರ ಜೊತೆ ನಾವು ಪಲ್ಯನೇ ಹಚ್ಕೊಂಡು ತಿನ್ನಬೇಕಲ್ಲ, ಮೊಸರು, ತುಪ್ಪ, ಚಟ್ನಿ, ಉಪ್ಪಿನಕಾಯಿ ಒಂದಿದ್ರೆ ಸಾಕಾಗಿಬಿಡ್ತೈತಿ. ಇದ್ರ ಜೊತೆಗೆ ಮತ್ತೇನು ಮಾಡ್ಬೇಕನ್ನೋದೇ ಇರಲ್ಲ. ನೋಡಿರಿ, ಪರ್ಫೆಕ್ಟ್ ಆದ Beetroot talipattu ರೆಡಿ ಆದವು. ಖಂಡಿತ ಒಮ್ಮೆ ಟ್ರೈ ಮಾಡಿರಿ, ಟ್ರೈ ಮಾಡಿ ನನಗೆ ತಿಳಿಸ್ರಿ. ಫ್ರೆಂಡ್ಸ್, ನೋಡಿದ್ರೆಲ್ಲ ಇವತ್ತಿನ ನನ್ನ ವ್ಲಾಗ್ ರೆಸಿಪಿ ಯಾವ ರೀತಿ ಇತ್ತು ಅಂತೇಳಿ. ಖಂಡಿತ ನಿಮಗೆಲ್ಲ ಇಷ್ಟ ಆಗೈತಿ ಅನ್ಕೊತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗುನಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಒಂದಿಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡತ್ತೀನಿ. Thank you for the watching.